ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನಾವಿವತ್ತು ಹೋಗೋಣ ಬನ್ನಿ ಹಿಂದೂಗಳ ಪ್ರಸಿದ್ಧ ದೇವಾಲಯವಾದ ಮುರುಡೇಶ್ವರ ದೇವಸ್ಥಾನಕ್ಕೆ. ಅದಕ್ಕಿಂತ ಮೊದಲು ನೀವು ನಮ್ಮ ಕ್ರಿಯೇಟರ್ ಗೈಡ್ ಸಕಲೇಶ್ಪುರ ಹುಡುಗ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇದರಿಂದ ನಾವು ಅಪ್ಡೇಟ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ತಕ್ಷಣ ತಲುಪಲು ಸಹಾಯ ಆಗುತ್ತದೆ. ಮತ್ತೆ ಏಕೆ ತಡ ಮಾಡೋದು, ಬನ್ನಿ ಹೋಗೋಣ ಮುರುಡೇಶ್ವರ ದೇವಸ್ಥಾನಕ್ಕೆ. ಮುರುಡೇಶ್ವರ ಎಂಬುದು ಹಿಂದೂಗಳ ಪ್ರಸಿದ್ಧ ದೇವರಾಗಿರುವ ಶಿವನ ಇನ್ನೊಂದು ಹೆಸರಾಗಿದೆ. ಇದು ಜಗತ್ತಿನಲ್ಲಿಯೇ ಎರಡನೇ ಅತಿ ಎತ್ತರದ ಶಿವನ ವಿಗ್ರಹದಿಂದ ನಿರ್ಮಾಣವಾಗಿದ್ದು, ಈ ನಗರವು ಅರಬ್ಬಿ ಸಮುದ್ರದ ತೀರದಲ್ಲಿದೆ. ದೇವಾಲಯದ ಗರ್ಭಗುಡಿಯಲ್ಲಿರುವ ಶಿವನ ಅತ್ಯಾಕರ್ಷಕ ಮೂರ್ತಿಯು ದೂರದಿಂದಲೇ ಕಣ್ಮನ ಸೆಳೆಯುತ್ತದೆ. ನೇಪಾಳದಲ್ಲಿರುವ ಕೈಲಾಸನಾಥ ಮಹಾದೇವ ಮೂರ್ತಿಯು ಜಗತ್ತಿನ ಅತಿ ಎತ್ತರದ ಮೂರ್ತಿಯಾಗಿದೆ. ಮುರುಡೇಶ್ವರದ ಶಿವನ ಈ ವಿಗ್ರಹವು 123 ಅಡಿ 37 ಮೀಟರ್ ಎತ್ತರವಿದ್ದು, ಇದನ್ನು ನಿರ್ಮಿಸಲು 2 ವರ್ಷಗಳು ಬೇಕಾದವು. ಮುರುಡೇಶ್ವರದ ದೇವಾಲಯದ ಈ ಶಿವನ ಪ್ರತಿಮೆಯು ವಿಶ್ವದ ಎರಡನೇ ಅತಿ ಎತ್ತರದ ಶಿವನ ಪ್ರತಿಮೆ ಎಂದು ಕರೆಯಲ್ಪಡುತ್ತದೆ. ಸೂರ್ಯನ ಬೆಳಕು ನೇರವಾಗಿ ಅದರ ಮೇಲೆ ಬೀಳುವಂತೆ ಪ್ರತಿಮೆಯನ್ನು ನಿರ್ಮಿಸಲಾಗಿದೆ. ಇದು ಯಾವಾಗಲೂ ಹೊಳೆಯುವ ನೋಟವನ್ನು ನೀಡುತ್ತದೆ. ಬೀಚ್ ಬಗ್ಗೆ ಮಾಹಿತಿ ಹೇಳುವುದಾದರೆ, ಮರಳಿನ ಕಡಲ ತೀರದಲ್ಲಿ ನಡೆಯುವುದು ಮತ್ತು ಸೌಮ್ಯವಾದ ಗಾಳಿಯನ್ನು ಅನುಭವಿಸುವುದು ವಿರಾಮದ ಚಟುವಟಿಕೆಯಾಗಿದೆ. ಹೊನ್ನಾವರ ಮತ್ತು ಭಟ್ಕಳದ ನಡುವೆ ಇರುವ ಮುರುಡೇಶ್ವರ ಬೀಚ್ ಅರಬ್ಬಿ ಸಮುದ್ರದಿಂದ ಆವೃತವಾಗಿದೆ. ಇಡೀ ಸ್ಥಳವು ನಿಸರ್ಗದ ಸೌಂದರ್ಯದಿಂದ ಅಲಂಕೃತವಾಗಿ ರಮಣೀಯವಾಗಿ ಕಾಣುತ್ತದೆ. ಪ್ರಕೃತಿಯ ಮಡಿಲಲ್ಲಿ ಕಂಗೊಳಿಸುತ್ತಿರುವ, ಕಣ್ಣಿಗೆ ಹಬ್ಬದಂತಿರುವ ಈ ಶಿವನ ಮೂರ್ತಿಯನ್ನು ಖಂಡಿತವಾಗಿಯೂ ಒಮ್ಮೆಯಾದರೂ ನೋಡಲೇಬೇಕು. ನೀವು ಸಹ ಮುರುಡೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಂತ ಹೇಳ್ತಾ ಈ ನನ್ನ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಮತ್ತೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹ ಯಾವತ್ತೂ ನಮ್ಮ ಜೊತೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಧನ್ಯವಾದಗಳು.